ವಿಜಯಪುರ ಬಿಸಿಲು ನಾಡಿನಲ್ಲಿ ಮಶ್ರೂಮ್ ಬೆಳೆದು ಸೈ ಎನಿಸಿಕೊಂಡ ಕೃಷಿಕ ದಿಲೀಪ ಎಂಬತ್ನಾಳ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವೋ. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಬಿರುಬಿಸಿಲಿನ ನಾಡು, ಬರದ ನಾಡು ಎಂದೆಲ್ಲ ಕರೆಯುವ ವಿಜಯಪುರ ಜಿಲ್ಲೆಯಲ್ಲಿ ಅಣಬೆಯನ್ನ ಬೆಳೆದು ಅದರಲ್ಲೇ ಯಶಸ್ಸು ಕಾಣುತ್ತಿರುವ ದಿಲೀಪ ಎಂಬತ್ನಾಳ ಅವರು ಎಲ್ಲಾ ರೈತರಿಗೆ ಮಾದರಿಯಾಗಿದ್ದಾರೆ. ಅವರ ದಾರಿ ಹೇಗೆ ಸಾಗಿತು ಅನ್ನೋದರ ಬಗ್ಗೆ ಈ ಸ್ಟೋರಿ ನೋಡಿ.
ನಮಸ್ಕಾರ ವೀಕ್ಷಕರೇ, ಬಿಜಾಪುರ ಜಿಲ್ಲೆಯ ಎಂಬತ್ನಾಲ್ಕು ಗ್ರಾಮದಲ್ಲಿದ್ದೀವಿ. ಇಲ್ಲಿ ಬಿಸಿಲು ನಾಡಂತೆ ಕರೆದ ಬಿಜಾಪುರ ಜಿಲ್ಲೆಯಲ್ಲಿ ಖಡಕ್ ರೊಟ್ಟಿ ಹಸಿಮೆಣಸಿನಕಾಯಿ ಚಟ್ನಿ ತಿಂದು ಇಲ್ಲಿ ಅಣಬೆ ಬೆಳೆಯುವ ಬೆಳೆಗ ಬೆಳೆಗಾರ ರೈತರನ್ನ ಮಾತಾಡ್ಸೋಣ. ಯಾವ ತರ ಅಣಬೆ ಬೆಳಿತಾರೆ, ಯಾವ ತರ ಪಾಲನೆ ಪೋಷಣೆ ಮಾಡ್ತಾರೆ ಅನ್ನೋದು ಇಲ್ಲಿ ಗ್ರಾಮಸ್ಥರಾದಂತ ದಿಲೀಪ್ ಅನ್ನೋರು ಇದ್ದಾರೆ. ಅವ್ರು ಯಾವ್ಯಾವ ತರ ಬೆಳಿತಾರೆ ಅನ್ನೋದು ಮಾತಾಡ್ಸೋಣ ಬನ್ನಿ. ಬರ್ರಿ, ಇವತ್ತು ದಿಲೀಪ್ ಅವ್ರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. ನಮಸ್ಕಾರ ದಿಲೀಪ್ ಅವ್ರ.
ಸರ್ ನಮಸ್ತೆ.
ಹೆಂಗಿದ್ರಿ?
ಆರಾಮದೇ ಸರ್.
ಹ್ಮ್
ಅಣಬೆ ಕೃಷಿಯನ್ನು ಮಾಡ್ಕೋತ ನಾವ್ ಇಲ್ಲಿ ಒಂದು ಇದು ಮಾಡತ್ತ.
ಹ್ಮ್ ಅಣಬೆ ಕೃಷಿ ಮಾಡಾಕತ್ತೀರಿ ಹೊಸದು. ಆ ಎಲ್ಲಾ ಈ ಬಿಜಾಪುರ ಜಿಲ್ಲೆ ಬಿಸಿಲ್ನಾಡ ತಂದು ಕೂಡಲೇನೆ ಇಲ್ಲಿ ಏನಪ್ಪಾ ಬರೇ ತೊಗರಿ ಬೆಳೆದು, ಹತ್ತಿ ಬೆಳೆದು, ಮತ್ತೇನ್ ಶೇಂಗಾ ಬೆಳೆದು, ಮತ್ತೆ ಇನ್ನೊಂದ್ ಯಾವ್ಯಾವ ಬೆಳಿತಾರ. ನೀವು ಬಿಸಿಲ್ನಾಡ್ದಾಗೆ, ಅದು ಸ್ಪೆಷಲ್ ಬಿಜಾಪುರದಾಗ ಬಿಸಿಲ್ನಾಡ್ದಾಗೆ ಅಣಬೆ ಅಂತ ಒಂದು ಕೃಷಿ ಬೆಳಿತೀರಿ. ಅದು ಯಾವ ಪದ್ಧತಿಯಲ್ಲಿ ಬೆಳಿತೀರಿ, ಹೆಂಗ್ ಬೆಳಿತೀರಿ, ಹೆಂಗ್ ಅನ್ಸಾತದ ಈಗ ಸದ್ ನಿಮಗೆ, ಹೆಂಗ್ ಅದು ಬೆಳೆದ್ರಿಂದ?
ರೈಟ್, ಬರೋಬರಿ ಸರ್ ನೀವು ಕೇಳೋದು. ಯಾಕಂತಂದ್ರೆ ಇಷ್ಟೆಲ್ಲ ಈ ಬ ಬರ್ನಾಡ್ನಾಗ ಇದನ್ನೊಂದು ಹೆಂಗ ನೀವು ಬೆಳಿತೀರಿ ಅನ್ನೋದು ಅದ್ರ ಬಗ್ಗೆ ನಾ ಎಲ್ಲಾ ವ್ಯವಹಾರ ಮಾಡ್ತೇನ್ರಿ ಸರ್.
ವಿಜಯಪುರ ತಾಲೂಕಿನ ಎಂಬತ್ನಾಳ ಗ್ರಾಮದ ಸಣ್ಣ ಕೃಷಿ ಕಾರ್ಮಿಕ ದಿಲೀಪ ಇಂದು ಮಶ್ರೂಮ್ ಬೆಳೆದು ಇಡೀ ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿದ್ದಾರೆ. ರೈತ ದಿಲೀಪ ತಮ್ಮ ಗ್ರಾಮದಲ್ಲಿ ಮಶ್ರೂಮ್ ಬೆಳೆಯುವ ಮೂಲಕ ಈ ಹಿಂದಿನ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುತ್ತಾ ಪ್ರಸ್ತುತ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಆದಾಯವನ್ನು ಗಳಿಸುತ್ತಿದ್ದಾರೆ. ಅವರು ಮೂಲತಃ ಸಾಂಪ್ರದಾಯಿಕ ಕೃಷಿಕರಾಗಿದ್ದು ಬೆಳೆಗಳ ಮೌಲ್ಯವರ್ಧನೆ ಬಗ್ಗೆ ಆಸಕ್ತಿ ಹೊಂದಿದ್ರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಲಾಕ್ಡೌನ್ ಸಂದರ್ಭದಲ್ಲಿಯೇ ಮಶ್ರೂಮ್ ಕೃಷಿಯ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸಿ ಸುಲಭವಾಗಿ ತಯಾರಿಸಬಹುದಾದ ಉಪಕರಣಗಳಿಂದ ತಮ್ಮ ಮಶ್ರೂಮ್ ಬೆಳೆಯನ್ನು ಆರಂಭಿಸಿದ್ರು. ಅವರ ಯಶಸ್ಸಿನ ಸಾರಾಂಶ ಒಂದು ಕಡಿಮೆ ಬಂಡವಾಳ. ಹೌದು, ಬಂಡವಾಳ ಇಲ್ಲದೆ ಇಂದಿನ ಸಾಧನೆ ಮಶ್ರೂಮ್ ಬೆಳೆ ಆರಂಭಿಸಲು ಪ್ರೇರಕವಾಗಿದೆ. ಎರಡನೆಯದಾಗಿ ತಾಂತ್ರಿಕ ನೆರವು. ರೈತರಿಗೆ ಸರ್ಕಾರಿ ತರಬೇತಿ ಕೇಂದ್ರಗಳಿಂದ ನೀಡಲಾಗುವ ಬೆಂಬಲ ಇದಕ್ಕೆ ಕಾರಣವಾಗಿದೆ. ಅದಲ್ಲದೆ ಬೇರೆ ಕಡೆ ಕೂಡ ಇವರು ತರಬೇತಿ ಪಡೆದು ಇದರಲ್ಲಿ ಚಾಕಚಕ್ಯತೆಯನ್ನ ಗಳಿಸಿದ್ದಾರೆ. ಮೂರನೆಯದಾಗಿ ಕಡಿಮೆ ಕೂಲಿ ಆಳುಗಳು. ಹೌದು, ದಿಲೀಪ್ ಅವರು ಈ ಸಾಧನೆಯ ಹಿಂದೆ ಅವರ ಕುಟುಂಬ ಬೆಂಬಲಕ್ಕೆ ನಿಂತಿದ್ದು, ಯಾವುದೇ ಹೆಚ್ಚು ಕೂಲಿ ಆಳುಗಳನ್ನು ಬಳಸದೆ ತಮ್ಮದೇ ಕುಟುಂಬದ ಸದಸ್ಯರು ಇದರಲ್ಲಿ ಭಾಗಿಯಾಗಿದ್ದು, ಇನ್ನು ವ್ಯಾಪಾರ ಮಾಡಲು ಇವರು ಅನುಸರಿಸಿದ ಮಾರ್ಗ ಎಲ್ಲರಿಗೂ ಪ್ರೇರಣೆಯಾಗಿದೆ. ಯಾವ ವ್ಯಕ್ತಿಗೆ ಅಣಬೆ ಬಗ್ಗೆ ಮಾಹಿತಿ ಇದೆ, ಆಯಾ ಜನರನ್ನ ತಲುಪಿ ಅವರಿಗೆ ತಲುಪಿಸುವ ಕಾರ್ಯವನ್ನ ಮಾಡ್ತಿದ್ದಾರೆ.
ಇದು ನೀವು ಸದ್ಯ ಹುಲ್ಲು ತೋರಿಸಿದ್ ಯಾವ ತರ ಹುಲ್ಲು ಏನ್ರಿ ಇದು?
ಸರ ಇದು ಭತ್ತದ ಹುಲ್ಲು ಸರ್. ಇದು ಇದು ಇಲ್ಲಿ ತಾಳಿಕೋಟಿ ಹತ್ರ ಕೆಂಬಾವಿ ಹತ್ರ ಐತಿ. ಆ ಕೆಂಬಾವಿ ಒಳಗೆ ಏನದ ಇದನ್ನ ನಾವು ಹುಲ್ಲು ನೆಲ್ ಹುಲ್ಲು ತೊಗೊಂಬರ್ತೀವಿ ಸರ್.
ಹಾ ಹಾ
ಇದನ್ನ ಇದನ್ನ ನಾವು ಸಣ್ಣಗೆ ಇಲ್ಲಿ ತಗೊಂಬಂದು ನಾವು ಕಟ್ ಮಾಡ್ತೇವೆ ಸರ್.
ಈ ಹುಲ್ಲು ತೊಂದ್ ಏನ್ ಮಾಡ್ತೀರಿ?
ಇದನ್ನ ಇದು ಸ್ಟೆಪ್ ಬೈ ಸ್ಟೆಪ್ ತಗೊಂಡು ಇದನ್ನ ಏನದ ನಾವು ಈ ತರ ನಮ್ಗೆ ಕಟಾವ್ದು ಒಂದು ಇದು ಮಾಡ್ಕೊಂಡೇವ್ರಿ.
ಹಾ ಹಾ
ಆಮ್ಯಾಗ ಇದನ್ನ ಎರಡರಿಂದ ಮೂರ್ ಇಂಚ್ ಕಟ್ ಮಾಡ್ತೇವೆ ಸರ್ ನಾವು.
ಹಾ ಹಾ ಹಾ
ಇದನ್ನ ಎರಡರಿಂದ ಮೂರ್ ಇಂಚ್ ನಾವು ಕಟ್ ಮಾಡ್ಕೋತೀವಿ ಸರ್. ಇದನ್ನ it cut ಮಾಡ್ಕೊಂಡೇವ್ ಅಂದ್ರ
ಹಾ ಇದೇ ಇದೇ ಕುಸೋದು
ಇದೆ ಸರ್. ಇದನ್ನ ಮೂರ್ ತರ ಈ ತರ ಉ- ಉ- ಉರಿ ಹಚ್ಕೇಸಿ ಮೂರ್ ತಾಸು ಕುದಿಸ್ತೇವೆ ಸರ್. ಅದನ್ನ ಮೂರ್ ತಾಸು ಕುದಿಸ್ತೇವ್ರಿ.
ಮೂರ್ ತಾಸು
ಆಮ್ಯಾಗ ಏನದ ಇದನ್ನ ಇದನ್ನ ಎಟ್ಟ ಇಟ್ಕೊಂಡು ಇದನ್ನ ಏನದ ನೀರ್ ಬಸಿತೇವೆ ಸರ್.
ಹಾ ಹೋ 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 ಇದೆಲ್ಲ ವೇಸ್ಟೆಡ್ ನೀರು, ವೇಸ್ಟ್ ನೀರು ಕಾಣಿಸ್.
ಹ್ಮ್ ಹಾ, ಇದೆಲ್ಲ ನೀರ್ ಪೂರಾ ಸುಡ್ತಿರ್ತದ ಸರ್. ಮೂರ್ ತಾಸು ಕುದಿಸ್ ಕುದ್ದಿರ್ತದಲ್ರಿ, ಅದ್ರದ್ದು ಒಳಗಿಂದ ಎಲ್ಲ ಸ್ವಚ್ಛಗೆ
ಹಾ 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 ಅದೆಲ್ಲ ಲಿಕ್ವಿಡ್ ಬಿಟ್ಟಿರ್ತದ.
ಲಿಕ್ವಿಡ್ ಬಿಟ್ಟಿರ್ತದ ಸರ್ ಇದು.
ಹ್ಮ್
ಇದನ್ನೇನದ ಅಲ್ಲಿಂದ ಕುದಿಸ್ಕೊ ಇದು ಮಾಡ್ಕೊಂಡು ಇದನ್ನ ಮ್ಯಾಲ ಇದನ್ನ ಆರ್ ತಾ ಒಂದ್ ಎರಡ್ ತಾಸ ಏನದ ಇದು ಮಾಡ್ತೇವೆ ಸರ್.
ಹಾ ಹಾ ಇದು ಇದು ಕುದ್ದಿದ್ದು ಹುಲ್ಲು.
ಕುದ್ದದ್ದು ಹುಲ್ರಿ, ಅದನ್ನ ಆ- ಆರಸ್ಬೇಕು ಸರ್ ಇದನ್ನ.
ಹಾ ಹಾ ಹೋ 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 ಈ
ಹಿಂಗ ಆರಸ್ತೇವೆ ಸರ್ ಇದನ್ನ.
ಹಾ ಹಾ ಕಟ್ ಮಾಡ್ರಿ.
ಈ ತರ ಆರಸೇಬೇಕ್ರಿ ಇದು.
ಹ್ಮ್
ಮೂರ್ ತಾಸ ಆರಸ್ತೇವ್ರಿ ಇದನ್ನ. ಎರಡರಿಂದ ಮೂರ್ ತಾಸ ತನ ಆರೇಬೇಕ್ರಿ ಇದು ಪೂರ್ತಿ.
ಓ ಹೋ ಹೋ
ಇದನ್ನ ಇಟ್ ಹಸಿ ಅದಲ್ಲ ಸರ, ಮುಟ್ಟಿದ್ರ ನೀರ್ ಹತ್ತಬಾರ್ದು ಕೈಗೆ, ಆ ತರ ಆರಸ್ಬೇಕ್ರಿ ಇದನ್ನ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್ ಈಗ ಒಣಗ್ತಿದೆ. ಎಷ್ಟು ತಾಸು ಆರೈಕಿದ್ರಿ ಇದನ್ನ?
ಸರ, ಇದ್ರ ಮೇಲೆ ಏನದ ಎರಡು ಎರಡೂವರೆ ತಾಸ ನಾವು ಆರಕ್ತೀರಿ.
ಹಾಂ
ಆರಿಂದ ಏನದ ಈ ತರ ಒಟ್ಟ ನೀರ್ ಕೈಗೆ ಹತ್ಲಾರ್ದಂಗ ಆಗ್ತದ್ರಿ.
ಸರ್. ಹಾಂ, ಮಿನಿಮಮ್ ಎಷ್ಟು?
ಅದನ್ನ ಎರಡ್ ಎರಡೂವರೆ ತಾಸು ಆರಸ್ಬೇಕ್ರಿ.
ಒಂದು ಎರಡು ತಾಸು ಅದ. ಹಾಂ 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 ತಗೊಂಡು ತಗೋಬೇಕ್ರಿ.
ನಾವು ಇಲ್ಲೆಲ್ಲ ಕ್ಲೀನ್ ಮಾಡ್ಕೋಬೇಕ್ರಿ. ಕೈ ಕಾಲ್ ಮಾರಿ ತಕ್ಕೊಂಡೆ ನಾವು ಒಳಗ್ ಹೋಗ್ಬೇಕಾಗ್ತದ.
ಯಾಕ್ರಿ ಅದನ್ನ?
ಅಂದ್ರೆ ಇದ್ರಾಗ ನಮ್ಮ ಎಲ್ಲಾ ಸೂಕ್ಷ್ಮಾಣು ಜೀವಿಗಳು ಇರುದ್ರಿಂದ ನಾವು ಕಾಲ ಮಾರಿ ತಕ್ಕೋದು ಸೂಕ್ತ ರೀ.
ಹಾಂ ಹ್ಞೂ ಹ್ಞೂ ಹೇಳ್ರಿ, ಸ್ಯಾನಿಟೈಸರ್ ಹೊಡ್ಕೋಬೇಕೇನ್ರಿ ಇದ್ರ?
ಅದಕ್ಕ ನಾವು ಕಾ ಕೈಕಾಲ್ ಮುಖ ತಕೊಂಡಿಂದ ಏನದ ನಾವು ಸ್ಯಾನಿಟೈಸರ್ ಮಾಡ್ಕೊಳ್ಳೇಬೇಕ್ರಿ ಕೈಗೆ. ಯಾಕಂದ್ರ ಬೀಜ ಹಾಕ್ಬೇಕಾದ್ರ ನಾವು ಇದು ಬೀಜ ರೀ, ಸ್ಪಾನ್ ಅಂತಾರೆ ಇದಕ್ಕ.
ಎಸ್ ಸರ್. ಹಾಂ ಹಾಂ ಹಾಂ
ಇದು ಅಣಬೆ ಬೀಜ.
ಹಾಂ
ಇದು ನಾವು ಫಸ್ಟಿಗೆ ಬಡ್ಡ್ಯಾಗ ಈಗ ಫಸ್ಟ್ ಒಂದ್ ಸ್ವಲ್ಪ ಹಿಂಗ ನೀ ಬ್ಯಾಗ್ನಾಗ ನಾವು ಪಿ ಪಿ ಕವರ್ ಅಂತಾರೆ ಇದಕ್ಕ.
ಜೂಮ್ ಮಾಡ್ಕೊಂಡು. ಹ್ಞೂ
ಇದಕ್ ಪಿ ಪಿ ಕವರ್ ಅಂತಾರ ಸರ್.
ಹ್ಞೂ
ಈ ಪಿ ಪಿ ಕವರ್ ಇದು ಈ ಸಿಸ್ಟಮ್ ಮಾಡ್ಕೊಂಡೆ ಅದ್ ಬೀಜ ಹಾಕ್ಬೇಕು. ಅದ್ರೊಳಗ ಒಂದ್ ಸ್ವಲ್ಪ ಹಾಕೊಂಡು ಇದು ನಾವು ಇದನ್ನ ತುಂಬಬೇಕು ಸರ್.
ಕೂತ್ ಕೂತ್ ಮಾಡಿ ಕೂತ್. ಹ್ಞೂ
ನಾವು ಈಗ ಏನದ ಇದನ್ನ ತಗೊಂಡು ಈ ಬ್ಯಾಗ್ ತುಂಬ್ಕೋತ ಲೇಯರ್ ಬೈ ಲೇಯರ್
ಹಾಂ, ಫಸ್ಟಿಗೆ ತಳಗೆ ಬೀಜ ಹಾಕ್ಬೇಕು.
ಫಸ್ಟಿಗೆ ತೆಳಗ್ ಬೀಜ ಹಾಕ್ತೇವ್ರಿ.
ಹ್ಞೂ
ಹಾಕಂದ ನಂತರ ಏನದ ಹಿಂಗ ಹುಲ್ಲನ್ನು ನಾವು ಒತ್ಕೋಬೇಕು. ಒತ್ಕೊಂಡು ಬೀಜ ನಾವು ಹಿಂಗ್ ತಗೊಂಡ್ ಕಿಶಿಂದ್ರ ಈ ತರ ಬೀಜ ಹಾಕೋಬೇಕು ಸರ್ ಸೈಡಿಗೆ.
ಹಾಂ ಹಾಂ ಸೈಡಿಗೆ.
ಹ್ಮ್ ಈ ತರ ಸೈಡಿಗೆ ಬೀಜ ಹಾಕೊಂಡು
ಹ್ಞೂ
ಇಷ್ಟು ಹಾಕೊಂಡು ಮತ್ತೊಂದು ಸ್ಟೆಪ್ ಮಾಡ್ಕೋಬೇಕು ಸರ್ ಹಿಂಗೆ ಬೀಜ. ಇದು ಹುಲ್ಲು ತುಂಬಬೇಕು ಮತ್ತೆ. ಇದು ಇದ್ರೊಳಗೆ ಗಾಳಿ ಏರ್ ಬಿಡಬೇಕು, ಏರ್ ಪಾಸ್ ಮಾಡ್ಬೇಕು. ಏರ್ ಪಾಸ್ ಮಾಡಿದ್ರೆ ಅದನ್ನ ನಾವು ಬೀಜ ಹಾಕ್ಬೇಕು ಸರ್. ಇಷ್ಟೆಲ್ಲ ಕ್ಲೀನ್ ಇಟ್ಕೊಳ್ಬೇಕ್ರಿ ಇದಕ್ಕೆ. ಮತ್ತೊಂದು ಲೇಯರ್ ನಾವು ಬೀಜ ಹಾಕೋಬೇಕು.
ಎಷ್ಟು ಹಾಕ್ಬೇಕು ಸರ್ ಒಂದು ಪ್ಯಾಕೆಟ್?
ಒಂದು ಪ್ಯಾಕೆಟ್ ನಾ ಐದು ರೌಂಡ್ ಹಾಕ್ತೀನಿ ಸರ್. ಐದು ರೌಂಡ್ ಬೀಜ ಹಾಕ್ತೀನಿ. ಯಾಕಂದ್ರೆ ಫಸ್ಟ್ ಒಂದ್ಸರಿ ಆಗಿರ್ತದೆ, ಸೆಂಟರ್ದಾಗ ಮೂರು ಬರ್ತಾವ, ಆಮ್ಯಾಗ ಒಂದು ನಾಲ್ಕು, ಲಾಸ್ಟಿಗೆ ನಾಲ್ಕು, ಇದು ಐದನೇ ಲಾಸ್ಟ್ ಮ್ಯಾಗ.
ಇದು ಯಾವ ಥರ ಮಾಡ್ಕೊಂಡ್ರಿ ಇದನ್ನ ಹೊಲ?
ಸರ್ ಇದನ್ನ ಏನದ ನಮ್ಮದು ಐವತ್ತು ಬೈ ಮೂವತ್ತರಾಗ ನಾವು ಮೂರು ಸ್ಟೆಪ್ ಮಾಡ್ಕೊಂಡೇವ್ರಿ, ಮೂರ್ ಭಾಗ ಮಾಡ್ಕೊಂಡೇವಿ ಇದ್ರಾಗ.
ಹಾಂ ಹಾಂ ಪಾರ್ಟಿಷನ್. ಹಾಂ ಹಾಂ ಹಾಂ
ಮೂರ್ ಭಾಗ ಅಂದ್ರ ಇಲ್ಲಿ ನಾವು ಯಾವುದೇ ಹೊರಗಿಂದ ಒಳಗ್ ನಾವು ಬಂದೇವಿ ಅಂದ್ರ ನಮ್ಗೆಲ್ಲ ಇಲ್ಲಿ ನಮಗ ಸ್ವಚ್ಛ ಮಾಡ್ಕೊಳಕ ಇಲ್ಲೇ ನಾವು ಒಟ್ಟ ಹೊರಗಿಂದ ಗಾಳಿ ವಾತಾವರಣ ನಮ್ಗೆ ಏನು ಬಡಿಬಾರ್ದು. ಅದಕ್ಕ ಇದೊಂದು ರೂಮ್ ಸಪ್ರೇಟ್ ನಮಗ.
ಹ್ಞೂ
ನಾವು ಬೀಜ ಹಾಕ್ಲಕ್ಕಾಯ್ತು, ಎಲ್ಲ ನಮ್ ಕುಂದ್ರಲಕ್ಕಾಯ್ತು, ನಿಂದ್ರಲಕ, ನಮ್ ಡ್ರೆಸ್ ಚೇಂಜ್ ಮಾಡ್ಕೊಳಕ ಎಲ್ಲ ಆಯ್ತ್ರಿ. ಆ ನಂತರ ಇದ್ರೊಳಗೆ ಎಲ್ಲ ಸ ಅದು ಇದು ಆಗ್ಬಿಡ್ತದ್ರಿ.
ಹಾಂ ಹಾಂ ಏನೇ ಬಂದ್ರೆ ಕೆ ಕೆ- ಕೆ- ಕೀಟಗಳು ಕೀಟಗಳು ಏನಾದ್ರು ಇಲ್ಲೇ ಇಲ್ಲೇ ಮಾಡ್ಕೊಂಡು ಇಲ್ಲೇ ಮುಗ್ದೋಕ.
ಆ ನಂತರ ಕ್ರಿ ಹಾ ಯಾವ ಬಂದ್ರು ನಾವು ಸ್ಯಾನಿಟೈಸರ್ ಮಾಡ್ಕೊಂಡೇವ್ ಅಂದ್ರೆ ಇಲ್ಲೇ ನಮ್ಗೆ ಇದು ಆಗ್ಬಿಡ್ತದೆ, ಬರ್ನ್ ಆಗ್ಬಿಡ್ತದೆ.
ಇದನ್ನ ಇಪ್ಪತ್ನಾಲ್ಕು
ಆ ನಂತರ ಏನದ ನಮ್ದು ಇಲ್ಲಿ ನಾವು ಸೀದಾ ಏನದ ಇದ್ರೊಳಗ ನಾವು ಈ ಟೈಪ್
ಕತ್ಲಿರ್ಬೇಕು ಇದನ್ನ.
ಹಾ ಈ ಟೈಪ್ ನಮ್ಗೆ ಕತ್ಲೆ ಬೇಕ್ರಿ ರೂಮ್.
ಈ ಕತ್ಲೆ ಯಾಕೆ ಇದು ಕತ್ಲು ಇದ್ರಿಂದ ಏನಾಗುತ್ತೆ ಇದಕ್ಕೆ ರೀ?
ಇದು ಕತ್ತಲ ಇರೋದ್ರಿಂದ ಇದು ಸ್ಪಾನ್ ಆಗ್ತದ್ರಿ.
ಹಾ ಹಾ
ಸ್ಪಾನ್ ಅಂದ್ರೆ ಇದು ಎಲ್ಲ ಬೀಜ ಇದು ವೈಟ್ ಬಂದ್ಬಿಡ್ತದ್ರಿ ಇದಕ್ಕ.
ಹಾ ಹಾ ಹಾ
ಇದಕ್ ವೈಟ್ ಬರ್ತದ. ಈ ವೈಟ್ ಅಂದ್ರ ಇಪ್ಪತ್ತು ದಿನ ಇಡ್ಬೇಕ್ರಿ ಇದನ್ನ.
ಹಾ ಇದಕ್ಕೆ ಹಾ
ಇದಕ್ ಇಪ್ಪತ್ತು ದಿನ ಅಂದ್ರ ಒಂದು ಆ, ಇದು ಮಾಡೀನಿ ಸರ್, ಇಲ್ಲಿ ಸೆಲ್ಫ್ ಮಾಡೀನಿ.
ಹ್ಮ್ ಹಾ
ಈ ಸೆಲ್ಫ್ದಾಗ ನಾವು ಇಟ್ಕೋತ ಹೋಗ್ತೇವೆ ಸರ್.
ಹಾ ಹಾ ಈ ಸತ್ತಾಗ ಇಪ್ಪತ್ತೊಂದು ದಿವಸ ಇಡುದು.
ಹಾ, ಇಪ್ಪತ್ತೊಂದು ಇಪ್ಪತ್ತು ದಿನ ನಾವು ಇಡ್ತೇವ್ರಿ ಇಲ್ಲಿ.
ಹಾ ಹಾ ಇಪ್ಪತ್
ಇಲ್ಲಿ ಇಲ್ಲಿ ಏನದ, ಇಲ್ಲಿ ಕನಿಷ್ಠ ಒಂದು ಆ ಇಲ್ಲಿ ನಲ್ವ ಇಲ್ಲಿ ಮೂವತ್ ಬ್ಯಾಗ, ಇಲ್ಲಿ ಮೂವತ್ ಬ್ಯಾಗ, ಇಲ್ಲಿ ಮೂವತ್ ಬ್ಯಾಗ, ಅಲ್ಲಿ ಮೂವತ್ ಬ್ಯಾಗ.
ಎ- ಎಷ್ಟು ಇಡ್ತೀರಿ ಒಂದು ಇದಕ್ಕೆ? ಒಂದ್ ಸತ್ತ ಇಟ್ರಿ ಇಟ್ರಿ ಅಂದ್ರೆ ಎಷ್ಟು? ಹ್ಮ್
ಇದಕ್ ನಾನು ಡೈಲಿ ಏನದ ಒಂದ್ ಇಪ್ಪತ್ ಬ್ಯಾಗ್ ಹಾಕೋತಿರ್ತೀನಿ.
ಹದಿನೈದು. ಹಾ
ಹಾ, ಡೈಲಿ ಇಪ್ಪತ್ ಬ್ಯಾಗ್.
ಹ್ಮ್
ಇಲ್ಲಿ ಏನದ ನಲ್ವತ್ ಬ್ಯಾಗ್, ಇಲ್ಲಿ ನಲ್ವತ್ ಬ್ಯಾಗ್ ಕುಂದಿರ್ತಾವ್ರಿ, ಇಲ್ಲಿ ನಲ್ವತ್ ಬ್ಯಾಗ, ಇಲ್ಲಿ ನಲ್ವತ್ ಬ್ಯಾಗ್. ಹಿಂಗ್ ನಾಲ್ ಒಂದ್ ಕಾನೆದಾಗ ನಲ್ವತ್ ಬ್ಯಾಗ್ ಕುಂದ್ರಂಗ ಒಂದ್ ವ್ಯವಸ್ಥೆ ಮಾಡ್ತೀನಿ.
ಎಷ್ಟು?
ಸ್ವಲ್ಪ ನಮಗ ಈ ಕಿಟಕಿ ಇಷ್ಟು ಬೆಳಕ್ ಬೇಕು ಸರ್ ನಮಗ ಇಪ್ಪತ್ತು ದಿನ ಆದ ನಂತರ. ಈ ಟೈಪ್ ಏನು ಹೊರಗಿನ ಗಾಳಿ ಬರಬಾರ್ದು. ಈ ಟೈಪ್ ಏನದ ನಮ್ಗ ಪೂರ್ತಿ ಕೋಲ್ಡ್ ಇರ್ಬೇಕು ಪೂರಾ.
ಆಲ್ಮೋಸ್ಟ್ ಇದು ಕೋಲ್ಡ್ ಒಳಗೆ ಇರ್ಬೇಕು.
ಏನದ ಟೆಂಪರೇಚರ್ ಟೈಪ್ ನಾವು ಮೇಂಟೈನ್ ಮಾಡ್ಕೋಬೇಕು ಸರ್. ಇಲ್ಲಿ
ಈ ರೂಮಿಂದ
ಈ ರೂಮಿಂದ್ರಿ ನಮಗ ಟೆಂಪರೇಚರ್ ಅಂದ್ರ ನಮ್ದೊಂದು ಇಲ್ಲಿ ಇದು ಒಂದ್ ಮಷಿನ್ ಕುಂದ್ರಸಿನ್ರಿ.
ಹಾ
ಇದ್ರೊಳಗ ನೈಂಟಿ ನೈನ್ ಇಮ್ಯುನಿಟಿ ಇರ್ಬೇಕ್ರಿ. ಇದು ಮ್ಯಾಲಿಂದ ಏನದ ಇಪ್ಪತ್ತು, ಅದ್ ಮ್ಯಾಲಿಂದ ನಾವೇನ್ ನೋಡಲ್ಲ ಅದನ್ನ. ಆದ್ರ ಕೆಳಗಿಂದ ಮಾತ್ರ ಇಮ್ಯುನಿಟಿ ನೈಂಟಿ ನೈನ್ ನನಗ್ ಫಿಕ್ಸ್ ಬೇಕೇ ರೀ. ಅದನ್ನ ಕಾಪಾಡ್ಕೊಂಡ್ ನಾ ಕೆಲಸ ಮಾಡ್ತೇನ್ರಿ ಇಲ್ಲಿ.
ಯಾವ ತರ?
ಇಲ್ಲಿ ಏನದ ನಮಗ ಮಸ್ಲಿಂ ಈ ತರ ಆತದ ಸರ್ ಅದು.
ಹಾ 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 ಇದು ವೈಟ್ ಹಾಲ್ ಟೈಪ್ ಆಗುತ್ತೆ ನಮ್ಗೆ.
ಪೂರಾ ವೈಟ್ ಆತದ. ಹಾ, ಇದು ಈ ಟೈಪ್ ವೈಟ್ ಆಗಿ ಬಂದ್ಬಿಡ್ತದ್ರಿ ಅಲ್ಲಿ ಕತ್ತಲ್ ರೂಮ್ನಾಗ ಇಪ್ಪತ್ತು ದಿನದಾಗ ಇದು ಪೂರ್ತಿ ವೈಟ್ ಆಗ್ತದ.
ಹ್ಮ್
ಆ ನಂತರ ಏನದ ಒಂದ್ ಬ್ಲೇಡ್ ತಗೊಂಡು ನಾನು ಹಿಂಗ ಮೂರ್ ಕಡೆ ನಾನು ಏನದ ಕಟ್ ಮಾಡ್ತೇನ್ರಿ.
ಹಾ ಹಾ
ಇಲ್ಲಿ ಹೋಲ್ ಹಾಕ್ತೇನೆ.
ಹ್ಮ್
ಹೋಲ್ ಹಾಕಿ ನಾವು ಇಲ್ಲಿ ಇಡ್ತೇವ್ರಿ. ಇಲ್ಲಿ ಇಟ್ಟ ನಂತರ ಈ ಟೈಪ್ ಬರ್ತದ ಸರ್ ನಮ್ದು.
ಇದು ಎಷ್ಟು ದಿವ್ಸಕ್ಕೆ ಬರ್ತಾವ್ರಿ ಈ ತರ?
ಇದು ಅಲ್ಲಿ ಇಪ್ಪತ್ತು ದಿನದಾಗ ಇಲ್ಲಿ ತೊಗೊಂಬರ್ತೇನ್ರಿ.
ಹ್ಮ್
ಬಂದು ಮೂರು ದಿನದಾಗ ಮಗ್ ಬಿಡ್ತದ್ರಿ.
ಹ್ಮ್ ಹ್ಮ್
ಮಗ್ ಬಿಟ್ಟ ಆ ದಿವ್ಸ ಹಿಡ್ಕೊಂಡು ಮೂರ್ ದಿನದಾಗ ಎರಡ್ ದಿನದಾಗ ಇದು ಪೂರ್ತಿ ಏನದ ನಮ್ ಕಟಾವ್ ಬಂದ್ಬಿಡ್ತದ್ರಿ. ಇದು ಕಟಾವ್ ಬಂದ್ಬಿಡ್ತದ. ಈ ಕಟಾವ್ ಬಂದ್ಗಳೇನ ಏನದ ನಾ ಕಟ್ ಮಾಡ್ಕೋತೀನಿ. ಕಟ್ ಮಾಡ್ಕೊಂಡು ಅಲ್ಲಿ ಕಾಟ ಈ ಕಾ ನಮ್ದು ಇದು ಮಾಡ್ಕೋತೀವಿ, ವೇಟ್ ಮಾಡ್ತೀನಿ. ವೇಟ್ ಮಾಡ್ಕೊಂಡು ಏನದ ನಾ ಮಾರ್ಕೆಟ್ ಹೋಗ್ತೀನಿ.
ಮಾರ್ಕೆಟಿಗೆ.
ಸರ್, ಈ ತರ ಮೊಗ್ಗು ಆಗ್ತದ್ರಿ ಇದು. ಈ ತರ ಮಗ್ಗ ಆದ ನಂತರ ಬರೀ ಮೂರ್ ದಿನದಾಗ ಪೂರ್ತಿ ಅನ್ನೋದ ಈ ಟೈಪ್ ಬರ್ತದೆ ಸರ್.
ಸರ್, ಇಷ್ಟೊತ್ತನ ಎಲ್ಲ ತೋರಿಸಿದ್ರಿ. ಇದಕ್ಕೆ ಎಷ್ಟು ಜನ ವರ್ಕರ್ಸ್ ಬೇಕಾಗ್ತದೆ?
ಇದಕ್ಕೆ ಯಾರು ವರ್ಕರ್ ಬ್ಯಾಡ್ರಿ, ಮನಿಯವರು ಒಂದು ಇಬ್ರು ಆದ್ರ ಮುಗೀತು. ಎಲ್ಲ ಕೂಡಿ ಒಂದೊಂದ್ ತಾಸಿನ ಕೆಲಸ ಇದು. ಸ್ಟೆಪ್ ಬೈ ಸ್ಟೆಪ್ ಮಾಡೋದ್ರಿಂದ ಇದಕ್ಕೇನ್ ಭಾಳ ಆಳುಗಳು ಹತ್ತುದಿಲ್ಲ, ಏನ್ ಹತ್ತುದಿಲ್ಲ. ಡೈಲಿ ಒಬ್ಬ ಕೆಲಸ ಮಾಡಿದ್ರೆ ಎಲ್ಲಾ ಮೇಂಟೈನ್ ಮಾಡ್ಕೋತ ನಾವು ಇಪ್ಪತ್ತು ಬ್ಯಾಗ್ ಹಾಕ್ತೇವೆ ಒಬ್ರು ಒಬ್ರು.
ಮಾರ್ಕೆಟಿಂಗ್ ಏನು ಒಬ್ಬರೇ ಮಾಡ್ತಾರೆ, ಬೇರೆ?
ಮಾರ್ಕೆಟ್ ನಾ ಒಬ್ಬನೇ ಮಾಡ್ತೇನ್ರಿ. ನಮ್ಮ ಹುಡುಗ ಏನದ ಇಲ್ಲಿ ನಮ್ಮ ಅಣ್ಣನ ಮಗ ಇವ ಇವ ಏನದ ಇದನ್ನೆಲ್ಲ ಮೇಂಟೈನ್ ಮಾಡ್ತಾನ್ರಿ. ಆ, ಇದು
ಇದ್ರದ್ದು ಬೀಜ ಅಂತ ಇಲ್ಲಿ ಬೀಜ ಅಂತ
ಇದು ಬೀಜ I H R ಅಂತ ಹೇಳಿ ಬೆಂಗಳೂರದಾಗ ಹೆಸರುಘಟ್ಟ ಅಲ್ಲಿ I H R ಅಂತ ಹೇಳಿ ಐತ್ರಿ. ಅದ್ರೊಳಗೆ ಹೋಗಿ ನಾ ಬೀಜ ತೊಗೊಂಬರ್ತೀನಿ ಸರ್. ತೊಗೊಂಬಂದ್ ಏನದ ಅದನ್ನ ನಮ್ಗೆ ಎಷ್ಟು ಹತ್ತದ, ಇಪ್ಪತ್ತು ಕೆಜಿಯೋ ಮೂವತ್ತು ಕೆಜಿಯೋ ನನಗೆ ಎಷ್ಟು ಹತ್ತದ ಅದ್ ನಾ ಬೀಜ ತೊಗೊಂಬರ್ತೀನಿ ಸರ್. ಬೀಜ ತೊಗೊಂಬಂದ್ ಏನದ ಈ ಮಾರ್ಕೆಟ್ ಏನದ ಇಲ್ಲಿ ನಾವು ಮನಿ ಮನಿ ಹೋಗಿಸಂದ್ರ ಅವ್ರದೆಲ್ಲ ಆಫೀಸರ್ಗಳು ಯಾರು ಇಂಟ್ರೆಸ್ಟೆಡ್ ಅದಾರ ಇದಕ್ಕ ಅಂಥವ್ರನ್ನ ಆಯ್ಕೆ ಮಾಡ್ಕೊಂಡು ಅವ್ರ ಫೋನ್ ನಂಬರ್ ತಗೊಂಡು ಅವ್ರದ್ದು ಒಂದು ಡೈರಿ ಒಳಗೆ ನಾ ಅವ್ರದೆಲ್ಲ ಫೋನ್ ನಂಬರ್ ಇಟ್ಕೊಂಡ್ ಕೇಸಂದ್ರ ಅವ್ರಿಗೆ ಫೋನ್ ಮಾಡ್ತೇನೆ. ಆ ನಂತರ ಏನದ ಬಂದದ ಸರ ತಂದಾಗ ಅವ್ರ ಏನದ ಆಯ್ತು ತೊಗೊಂಬಾಪ ಅಂತ ಹೇಳಿ ಹೇಳ್ತಾರೆ. ನಾವು
ಇ- ಇದಕ್ಕಂತ ಏನಾದ್ರು ಟ್ರೈನಿಂಗ್ ಏನಾದ್ರು ತೊಂದ್ರೆ?
ಟ್ರೈನಿಂಗ್ ತೊಗೊಂಡೇನಿ ಸರ್, ಎರಡು ಸಲ ತೊಗೊಂಡೇನಿ ಸರ್. ಇಲ್ಲಿ ಕೆ ವಿ ಕೆ ಒಳಗನ ಟ್ರೈನಿಂಗ್ ತೊಗೊಂಡೇನ್ರಿ. ಅದಕ್ಕಿಂತ ಮುಂಚಿತವಾಗಿ ಏನದ ರೋಡ್ ಶೆಟ್ನ್ಯಾಗ ತೊಗೊಂಡೇನಿ ಸರ್. ಆಮ್ಯಾಗ ಬೆಂಗಳೂರದಾಗ ತೊಗೊಂಡೇನಿ. ಹಿಂಗೆಲ್ಲ ಒಂದ್ ವರ್ಷ ಆಯ್ತು ನಾವು ಟ್ರೈನಿಂಗ್ ತೊಗೊಳಕ್ ಹೋದ್ ಬಂದು.
ಈ- ಈ ಈ ಬೆಳೆದ್ರಿಂದ ಈ ಬೆಳೆದು ಎಷ್ಟು ದಿವ್ಸ ಇಡ್ಬೋದು? ಯಾವ ತರ ಇಡ್ಬೋದು? ಫ್ರಿಜ್ನಾಗ ಇಡ್ಬೋದು? ಹೆಂಗ್ ಬೆಳೆದ್ ಹೆಂಗ್ ಇಡ್ಬೋದು? ಎಷ್ಟು ದಿವ್ಸ ತನಕ?
ನಾವು ಒಟ್ ಒಟ್ಟ ಎರಡ್ ದಿನ ನಾವು ಫ್ರಿಜ್ನಾಗ ಇಡುದಂತ್ರ ನಾ ಮಾಡಿಲ್ರಿ. ಆಡಿದ್ರ ಬಟ್ ಒಂದ್ ಎರಡ್ ದಿನ ಬರ್ತದ್ರಿ ಅದು ಅಷ್ಟೇ. ಎರಡ್ ದಿನ ಆದ ನಂತರ ಅದು ಬರೋದಿಲ್ಲ ಸರ್.
ಅಕಸ್ಮಾತ್ ಹೆಚ್ಚಿಗೆ ಮಾಡಿದ್ರಿ, ಅವತ್ತೊಂದ್ ಏನೋ ಆರ್ಡರ್ ಕ್ಯಾನ್ಸಲ್ ಆಯ್ತು, ಅದು ನಿಮಗ ಲಾಸೇ ಅಲ್ಲ?
ಹಾ,
ಅದನ್ನ ಅದನ್ನೇನ್ ಮಾಡ್ತೀವಿ? ವೇಸ್ಟ್ ಆಗಿದೆ.
ಅದು ವೇಸ್ಟ್. ಅದು ನಾವ್ ಏನ್ ಮಾಡ್ತೇವ್ರಿ, ಸು- ಈಗ ನಾವು ಡ್ರಯರ್ ಮಷಿನ್ ನಮ್ಗೆ ಹೇಳ್ಯಾರ, ಡ್ರಯರ್ ಮಷಿನ್ ತೊಗೊಂಬರ್ರಿ, ಅದು ವೇಸ್ಟ್ ಏನು ಹೋಗ್ಲಿಲ್ಲಪ್ಪ ಅಂತಂದ್ರ ಪೌಡರ್ ಮಾಡಕ್ ಬರ್ತದ. ಪೌಡರ್ ಮಾಡಿದ್ರಪ್ಪ ಅಂತಂದ್ರ ಅದು ಏನು ಕೆಡಲ್ಲ. ಪೌಡರ್ ಅಂದ್ರ ಇದನ್ನ ಹತ್ತು ಕೆಜಿ ಮಾಡಿದಾಗ ಇದು ಹಸಿದನ್ನ ಹತ್ತು ಕೆಜಿ ಅಣಬಿಗೆ ಒಂದ್ ಕೆಜಿ ಪೌಡರ್ ಆತದ ಸರ್. ಆ ಪೌಡರ್ ಏನದ ಅದು ಕೆಡಲ್ಲ ಸರ್, ಅದಕ್ಕೆ ಲೈಫ್ ಜಾಸ್ತಿ ಬರ್ತದೆ. ಹಿಂಗಾಗಿ ಅದನ್ನು ಕಾಸ್ಟ್ಲಿ ಐತಿ, ಅದನ್ನು ಮಾಡ್ಕೊಳ್ಳೋದು ಏನ್ ತೊಂದರೆ ಇಲ್ಲ. ಆದ್ರ ಆ ಮಷಿನ್ ನಮ್ ಬತೇಕ್ ಇಲ್ಲಾರ್ಕ ಸೂರ್ಯನ ಬಿಸಿಲಿಗೆ ನಾವ್ ಏನದ ಅದನ್ನ ಉಳ್ದದ್ದನ್ನ ಒಣಗಿಸಿ ಪೌಡರ್ ಮಾಡ್ತೀವಿ ಸರ್.
ಇದನ್ನ ಯಾರು ಮಾಡೋದಂತ ಏನಾದ್ರು ಹೇಳೋದು ನಿಮ್ ತಲೆ ಹೆಂಗ್ ಬರ್ತದೆ? ಇದನ್ನೇ ಮಾಡ್ಬೇಕು, ಅನ್ವಿನೇ ಮಾಡ್ಬೇಕು.
ಹಾ, ಇದನ್ನ ನಾ ಹೆಂಗ್ ಮಾಡ್ಕೊಂಡೆ ಅಂದ್ರೆ ಈ ಹೊಸ ಬೆಳಿ ನಮ್ಮಲ್ಲಿ ಈಗ ಎಲ್ಲಾರು ಒಂದೇ ತರ ಬೆಳಿತಾರ. ಅದಕ್ಕ ಇದೊಂದು ವಿಶೇಷವಾಗಿ ನಾ ಯೂಟ್ಯೂಬ್ದಾಗ ನೋಡ್ಕೋತ ಹೋದಾಗ ಇದನ್ನು ನಮ್ಮಲ್ಲಿ ನಾವು ಬೆಳೆದ್ರ ಚಲೋ ಆಗ್ತದಲ್ಲ ಅನ್ನುವಂಥದ್ದು ಒಂದು ನನ್ನ ನನ್ನ ಒಳಗೆ ನಾನು ಮಾಡ್ಕೊಂಡೆ ರೀ. ಅದನ್ನ ಮಾಡ್ಕೊಂಡು ಏನದ, ಇದನ್ನ ಟ್ರೈನಿಂಗ್ ತಗೋಬೇಕು, ಇದನ್ನ ಬಗ್ಗೆ ನಾ ತಿಳ್ಕೊಬೇಕು. ತಿಳ್ಕೊಂಡೆ ನಾ ಯಾಕಂತಂದ್ರ ಇಲ್ಲಿ ಬಿಸಿಲು ನಾಡು ಇದು ನಮ್ದು. ಈ ಇದ್ರೊಳಗ ನಾ ಸಡನ್ಲಿ ಅದನ್ನ ತೊಗೊಂಬಂದ್ ಹಾಕದ್ಯಪ್ಪ ಅಂತಂದ್ರ ಅದು ಏನಾದ್ರು ಮತ್ ನನಗ್ ಇದು ಆಯ್ತು ಅಂತಂದ್ರ, ಇದನ್ನ ನಾ ನೀವು ನನ್ ಬದ್ಯಾಗ ಬರ್ತಿದಿಲ್ಲ, ಇವತ್ತ ನಾ ಸರಿಯಾಗಿ ಅದನ್ನ ತಿಳ್ಕೊಂಡು ಮಾಡಿನಂತೇಳಿ ನೀವು ಬಂದಿರಿ, ನನಗೂ ಒಂದ್ ಚಲೋ ಆಗ್ಯದ್ರಿ ಇದ್ರಿಂದ.
ಎಷ್ಟು ವರ್ಷ ಮಾಡೋದು?
ಈಗ ಒಂದು ನಾಲ್ಕು ತಿಂಗಳು ಆಯ್ತ್ರಿ ನಾ ಮಾಡಕ್.
ಮಾರ್ಕೆಟಿಂಗ್ ಹೆಂಗೆ ಅದ ಸದ್ಯ?
ಮಾರ್ಕೆಟಿಂಗ್ ಈ ಸದ್ಯಕ್ಕೆ ಮತ್ ನನಗ ಚಲೋ ಅಭಿಪ್ರಾಯಕ್ಕೆ ಬಂದದ್ರಿ.
ಒಂದು ಕೆಜಿಗೆ ಎಷ್ಟು ತಂದು ಎಷ್ಟು ರೂಪಾಯಿ?
ಒಂದ್ ಕೆಜಿಗೆ ಐದ್ನೂರು ರೂಪಾಯಿ ಮಾಡ್ತೀನಿ ಸರ್ ನಾ.
ಇದನ್ನ ಕಾಮನ್ ಆಗಿ ಏನು ಆಫೀಸರ್ ಇಂಥವ್ರಿಗೆ ಅಂತ ಏನಾದ್ರು ಕೊಡ್ತಾ ಇದ್ರೆ ಏನು ಯಾರಾದ್ರೂ ನಿಮ್ಗೆ ಫೋನ್ ಹಚ್ಚಿ ಯಾರು ಬೇಕಾದವರು ತೊಗೊಂಡ್ ಹೋಗ್ತಾರೆ?
ನಾನೀಗ ಒಂದು ಲಿಸ್ಟ್ ಮಾಡ್ಕೊಂಡಿನಿ ಸರ್, ಎಲ್ಲಾರ್ದು ಬರೀ ಆಫೀಸರ್ಸ್.
ಹ್ಮ್.
ಯಾಕಂತಂದ್ರ ಇದಕ್ಕ ಅವ್ರ ಆಫೀಸರ್ಸ್ಗೆ ಇದ್ರದ್ದು ಗೊತ್ತಿರ್ತದ್ರಿ ಮಾಹಿತಿ.
ಗೊತ್ತು.
ಯಾಕಂದ್ರ ಹೆಲ್ತ್ ಬಗ್ಗೆ ಇದ್ರದ್ದು ಅವ್ರಿಗೆ ಹೇಳೋದು ಬೇಕಾಗಿಲ್ಲ. ಈಗ ಬೇರೆ ಜನಕ್ಕೆ ನಾನು ಹೇಳ್ಕೊತ ಹೋಗ್ಬೇಕಾಗ್ತದ್ರಿ. ಹೇಳ್ಕೊತ ಹೋದಾಗ ಅವ್ರ ಏನ್ ಮಾಡ್ಬಿಡ್ತಾರ, ಇವ್ರು ಬಿಸ್ನೆಸ್ ಮಾಡಕತ್ತಾನ ಅದಕ್ಕೆ ಹೇಳ್ತಾನ ಹೋಲ್ ಬಿಡು ಅಂತ ಹೇಳಿ ಹಿಂಗ ಕೇರ್ಲೆಸ್ ಮಾಡ್ತಾರ. ಅದಕ್ ತಿಳಿದವ್ರ ಬಗ್ಗೆನೆ ನಾ ಯಾ- ಹೆಚ್ಚಿಗೆ ಇಂಟ್ರೆಸ್ಟ್ ಕೊಟ್ಟು ಅವ್ರ ಕಡೆನೆ ಹೋಗ್ತೀನಿ. ಅವ್ರು ನನಗೇನದ ನಾ ಇದನ್ನ ಹೇಳೋದಕ್ಕ ಅವ್ರು ತಗೊಂಡೇ ಬಿಡ್ತಾರ.
ಇದಕ್ಕಿಂತ ಮೊದಲು ಏನ್ ಮಾಡ್ತಿದ್ರು?
ಇದಕ್ಕಿಂತ ಮೊದಲ ನಮ್ದು ಬಿಸ್ನೆಸ್ ಬೇರೆ ಬೇರೆ ಇದ್ದು ರೀ. ಅವೆಲ್ಲ ಲಾಸ್ ಆದವು.
ಹ್ಮ್.
ಲಾಸ್ ಆಗಿಂದ ಏನದ ಇದನ್ನ ಕೈಯಾಗ ತಗೊಂಡೇನಿ, ಇದನ್ನ ನನಗ ಒಂದಿಟ್ಟು ಅನುಕೂಲ ಮಾಡ್ಕೊಡತ್ತ.
ಇದಕ್ಕೆ ಇಟಿಕ.
ಕೈ ಹಿಡಿತದ ಸರ್ ನನಗ್ ನೂರಕ್ ನೂರು. ನನಗ ಈಗ ನನ್ನಲ್ಲೇ ನನಗ ಉತ್ಸಾಹ ಬರ್ಲಾತದ ರೀ, ನೂರಕ್ ನೂರು ಬರ್ತದೆ.
ಸರಿ.
ದಿಲೀಪ ಅವರ ಈ ಪ್ರಯತ್ನಕ್ಕೆ ಹತ್ತಾರು ರೈತರು ಸ್ಫೂರ್ತಿಯಾಗಿದ್ದಾರೆ. ಮಶ್ರೂಮ್ ಬೆಳೆದು ನಮ್ಮ ಬದುಕಿನಲ್ಲಿ ಬದಲಾವಣೆ ತಂದೆವು ಅಂತ ದಿಲೀಪ ಸಂತಸವಾಗಿ ಹೇಳ್ತಾರೆ. ಇನ್ನು ಮಶ್ರೂಮ್ ಬೆಳೆಯಲು ಬೇಕಾದ ಶೀತಲ ಗೃಹ ವ್ಯವಸ್ಥೆ ಮತ್ತು ಸೂಕ್ತ ಮಾರ್ಗದರ್ಶನವೇ ಈ ಉದ್ಯಮದ ಪ್ರಮುಖ ಅಂಶವಾಗಿದೆ. ಯಾರಿಗೆ ಸೂಕ್ತ ಮಾರ್ಗದರ್ಶನದ ಅವಶ್ಯಕತೆ ಇದ್ರೆ ಅವರು ಕೂಡ ನನ್ನನ್ನು ಸಂಪರ್ಕಿಸಲು ಹೇಳುತ್ತಾರೆ. ಅನೇಕ ಸಣ್ಣ ಕೃಷಿಕಾರರು ತಮ್ಮ ಜಮೀನಿನಲ್ಲಿ ಯಾವುದೇ ಬೆಳೆ ಬೆಳೆದು ಅದು ಹಾಳಾದಾಗ ಅಥವಾ ಬೆಳೆ ಕೈ ತಪ್ಪಿದಾಗ ಯಾವುದಾದರೊಂದು ಅನಾಹುತಕ್ಕೆ ದಾರಿ ಮಾಡಿಕೊಳ್ಳುವ ಬದಲು ಸಣ್ಣ ಎಕರೆಯಲ್ಲಿಯೂ ಕೂಡ ಅಣಬೆ ವ್ಯಾಪಾರ ಮಾಡಿ ಕೈತುಂಬ ಲಾಭ ಗಳಿಸಬಹುದು ಅಂತ ದಿಲೀಪ ತೋರಿಸಿಕೊಟ್ಟಿದ್ದಾರೆ. ದಿಲೀಪ ಎಂಬತ್ನಾಳ ಅವರ ಈ ದಾರಿ ಹೀಗೆ ಸಾಗಲಿ ಎಂಬುದೇ ಜಿ ಟಿವಿ ವಾಹಿನಿಯ ಆಶಯವಾಗಿದೆ.